ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಇದು ಎಲ್ಲ ಕಡೆ ಹಾವಳಿ ಆಗಿ ಒಂದು ಚೀಲ ಗೊಬ್ಬರ 460 ರೂಪಾಯಿ ವೀರ್ಯ ಮಾಡ್ತಾರೆ. ಭಾಳಷ್ಟು ಒಂದು ವಿಡಿಯೋ ಮಾಡಿಬಿಟ್ಟಿದ್ದಾರೆ. ಯಾರಾದ್ರೂ ಗಮನಕ್ಕೆ ಬಂದರೆ ಭಾಳಷ್ಟು ಜನ ಪಾಪ ಅಂಗಡಿಗಳಿಂದ ದೂರು ಕೊಟ್ಟಿದ್ದಾರೆ ಸರ್. ರೈತ ಸಂಘ ಭಾಳ ಜನ ಒಂದೇ ಸರ್. ಇವಾಗ ಏನಾಗಿದೆ ಅಂದ್ರೆ ಸರ್, ದೊಡ್ಡ ಸಮಸ್ಯೆ ಆಗಿದೆ ಸರ್ ರೈತರಿಗೆ. ಇಡೀ ಬರೀ Ballari ಜಿಲ್ಲೆಯಲ್ಲಿ ಎಲ್ಲ ಕಡೆ ಇದೆ ಸರ್. ಅದು ನಮ್ಮ ಜಿಲ್ಲೆ ಸರಿ ಹೋಗಿ. ಇವತ್ತು Ballari ಜಿಲ್ಲೆಯಲ್ಲಿ ಗೊಬ್ಬರದ ಕೊರತೆ ಇದೆ ಅಂತೇಳಿ ಎಲ್ಲ ಅಂಗಡಿಗಳ ಮುಂದೆ ರೈತರು ಸಾಲುಗಟ್ಟಿ ನಿಂತಿದ್ದಾರೆ. ನಮ್ಮ Ballari ಜಿಲ್ಲೆಯ ಜಂಟಿ ನಿರ್ದೇಶಕರಿಗೆ ಹೇಳಿದ್ದೇವೆ, ನಮ್ಮಲ್ಲಿ Ballari ಜಿಲ್ಲೆಯಲ್ಲಿ ಯಾವ ಗೊಬ್ಬರ ಕೊರತೆ ಇಲ್ಲ ಅಂತ ಹೇಳಿದ್ದಾರೆ. ಎಲ್ಲ ಅಂಗಡಿಗಳಲ್ಲಿ ಸಣ್ಣ ಸಣ್ಣ ಏನು ಹಳ್ಳಿಗಳಲ್ಲಿ ಅಂಗಡಿ ಫರ್ಟಿಲೈಸರ್ ಶಾಪ್ ಇಟ್ಟಿರ್ತಕ್ಕಂಥ ಎಲ್ಲ ಅಂಗಡಿ ಮಾಲೀಕರಿಗೆ ಹೇಳ್ತಾ ಇದ್ದೀನಿ, ನೀವು ಮಾತ್ರ ರೈತರಿಗೆ ಮೋಸ ಮಾಡಿ 265 ರೂಪಾಯಿ ಇರುವಂತ ವೀರ್ಯನ ನೀವು 400ಕ್ಕೆ 500ಕ್ಕೆ ಮಾರಿದ್ರೆ ಮಾತ್ರ ನಿಮ್ಮ ಅಂಗಡಿಗಳನ್ನ ಲೈಸೆನ್ಸ್ ರದ್ದು ಮಾಡೋ ಕಾರ್ಯಕ್ರಮ ರೈತ ಸಂಘ ಮಾಡುತ್ತೆ. ಮತ್ತೆ ಇನ್ನೂ ಒಂದು ಹೊಸ ನಾಟಕ ಮಾಡ್ತಾ ಇದ್ದೀರಿ. ಇವತ್ತು ಕಂಪನಿಯವನ ಹೆಸರು ಹೇಳಿ ಕಂಪನಿಯವನು ಮತ್ತೆ ಡೀಲರ್ನವನು ಮತ್ತೆ ಅಂಗಡಿ ಸಣ್ಣ ಮಾಲೀಕನವನು ಇವತ್ತು ಏನಾದ್ರೆ ಇವತ್ತು 5,000 ರೂಪಾಯಿ ಗೊಬ್ಬರ ತಗೊಂಡ್ರೆ 5,000 ರೂಪಾಯಿಗಳನ್ನ ಗ್ರಾನ್ಯೂಲ್ಸ್ ತಗೊಳ್ರಿ, ಜಿಂಕನ್ನ ತಗೊಳ್ರಿ, ನ್ಯಾನೋ DAPಯನ್ನ ನ್ಯಾನೋ ಯೂರಿಯಾವನ್ನ ತಗೊಳ್ರಿ ಅಂತ ಹೇಳೋ ನಾಟಕ ಎಲ್ಲ ಹಳ್ಳಿಗಳಲ್ಲಿ ಶುರು ಮಾಡಿದಿರಿ. ಇವಾಗಲೇ ಜಂಟಿ ನಿರ್ದೇಶಕರು ಹೇಳಿದ್ದಾರೆ, ನಮ್ಮ ಜಿಲ್ಲೆಯಲ್ಲಿ ಯಾವ ಗೊಬ್ಬರ ಕೊರತೆ ಇಲ್ಲ ಅಂತ ಹೇಳಿದ್ದಾರೆ. ಇವಾಗ ಅವ್ರಿಗೆ ಹೇಳಿದ್ದೇವೆ, ನೀವು ಹಳ್ಳಿ ಹಳ್ಳಿಗೆ ಹೋಗಿ ಅಂಗಡಿ ಮಾಲೀಕರ ತಕ ಹೋಗಿ ರೈತರಿಗೆ ಕೊಡಿಸಂತ ಕಾರ್ಯಕ್ರಮ ಮಾಡಬೇಕು. ಇಲ್ಲ ಅಂದ್ರೆ ರೈತ ಸಂಘ ನಿಮ್ಮನ್ನ ಸುಮ್ಮನೆ ಬಿಡೋದಿಲ್ಲ. ಕಂಪನಿಯವನಾಗಿರ್ಲಿ, 10 ಕಂಪನಿಗಳಿದಾವೆ ನಮ್ಮ ರಾಜ್ಯದಲ್ಲಿ, ನಮ್ಮ ಜಿಲ್ಲೆಯಲ್ಲಿ, ಇಡೀ ರಾಜ್ಯದ ತುಂಬಾ ನಾಟಕವನ್ನ ಮಾಡ್ತಾ ಇದ್ದೀರಿ. ಬೆಳಗಾಂ ಇರ್ಬೋದು, ಬಿಜಾಪುರ ಇರ್ಬೋದು, ಮತ್ತೆ ಚಿಕ್ಕಮಗಳೂರು ಇರ್ಬೋದು, ಕೋಲಾರ ಇರ್ಬೋದು, ರಾಮನಗರ ಇರ್ಬೋದು, ಮತ್ತೆ ನಮ್ಮ ಪಕ್ಕದಲ್ಲಿ ರಾಯಚೂರು, Koppal, ಏನು ಯಾದಗಿರಿ ಜಿಲ್ಲೆಯಲ್ಲಿ, ಗುಲ್ಬರ್ಗ ಜಿಲ್ಲೆಯಲ್ಲಿ ಇದೇ ನಾಟಕವನ್ನ ಮುಂದುವರಿಸ್ತಾ ಇದ್ದೀರಿ. ನಮ್ಮ ನಾಳುವಂತ ಸರ್ಕಾರ ಕೃಷಿ ಮಂತ್ರಿ ಇವತ್ತು ಚಲುವರಾಯ ಸ್ವಾಮಿ ಅವರಿಗೆ ಮನವಿಯನ್ನು ಮಾಡ್ತಾ ಇದ್ದೀನಿ. ಸ್ವಾಮಿ ಚಲುವರಾಯ ಸ್ವಾಮಿ ಅವರೇ, ಮತ್ತೆ ಕೃಷಿ ಆಯುಕ್ತರು, ಬೆಂಗಳೂರು ಜಂಟಿ ಆಯುಕ್ತರು ಏನಿದ್ದೀರಿ, ಕೃಷಿ ಆಯುಕ್ತರು, ಇದ್ರ ಬಗ್ಗೆ ಗಮನ ಹರಿಸಿ ಎಲ್ಲ ಕಡೆ ನಿಮ್ಮ ಏನು ಹೇಳಿಕೆಗಳನ್ನ ಜಂಟಿ ನಿರ್ದೇಶಕರು ಯಾವ ಜಿಲ್ಲೆಯಲ್ಲಿ ಈ ರೀತಿ ಆಗಬಾರ್ದು, ಇಲ್ಲ ಅಂದ್ರೆ ರೈತರು ಸುಮ್ಮನೆ ಇರೋದಿಲ್ಲ ಅಂತ ಹೇಳಕ್ ಇಚ್ಛೆ ಪಡ್ತಾ ಇದ್ದೀನಿ. ರೈತರಿಗೆ ಸರಿಯಾದ ರೀತಿಯಲ್ಲಿ ಗೊಬ್ಬರ ಕೊರತೆ ಇಲ್ಲ ಅಂತ ನೀವು ಪೇಪರ್ನಲ್ಲಿ ಓದ್ತಾ ಇದೀವಿ ನಾವು. ಈ ರಾಜ್ಯದಲ್ಲಿ ಯಾವುದು ಕೊರತೆ ಇಲ್ಲ ಅಂತ, ಬೀಜ ಇಲ್ಲ, ಗೊಬ್ಬರ ಇಲ್ಲ ಅಂತ ಹೇಳ್ತಾರೆ. ನಾಟಕ ಮಾಡೋದನ್ನ ತಕ್ಷಣನೇ ಸರ್ಕಾರ ನಿಂದಿರ್ಸ್ಬೇಕಂತ ಹೇಳಕ್ ಇಚ್ಛೆ ಪಡ್ತಾ ಇದ್ದೀನಿ. ನಾಟಕ ಮಾಡಿದ್ರೆ ಮಾತ್ರ ಸುಮ್ಮನೆ ಇರೋದಿಲ್ಲ ಅಂತ ಹೇಳಕ್ ಇಚ್ಛೆ ಪಡ್ತಾ ಇದ್ದೀನಿ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.